Loosemadayogi ಅಭಿನಯದ ಸಿದ್ಲಿಂಗು ಟು ಬಿಡುಗಡೆಯಾಗಿ ಒಳ್ಳೆಯ ಪ್ರತಿಕ್ರಿಯೆ ಪಡೆಯುತ್ತಿದೆ. ಸಿದ್ಲಿಂಗು ಟು ಚಿತ್ರವು ಎರಡ್ ಸಾವಿರದ ಹನ್ನೆರಡರಲ್ಲಿ ಬಿಡುಗಡೆಯಾದ ಸಿದ್ಲಿಂಗು ಚಿತ್ರದ ಮುಂದುವರೆದ ಭಾಗವಾಗಿದ್ದು, ಪಾರ್ಟ್ ಒನ್ ನಲ್ಲಿ ಸಿದ್ಲಿಂಗು ಇಷ್ಟಪಟ್ಟ ಕಾರು, ಟೀಚರ್ ಸಿಕ್ಕಿರಲಿಲ್ಲ. ಅದೇ ಗುಂಗಿನಲ್ಲಿರೋ ಸಿದ್ಲಿಂಗುಗೆ ಪಾರ್ಟ್ ಟೂ ನಲ್ಲಿ ಮತ್ತೆ ಕಾರು ಕಾಣಿಸಿಕೊಂಡಿದೆ. ಜೊತೆಗೆ ಸಿದ್ಲಿಂಗುಗೆ ಈ ಬಾರಿ ಒಂದಿಷ್ಟು ಹೊಸ ಜನರ ಪರಿಚಯವಾಗ್ತಾರೆ. ಈ ಪ್ರೊಸೆಸ್ನಲ್ಲಿ ಆ ಕಾರು ಖರೀದಿಸಬೇಕು ಎಂಬ ಆಸೆ ಈ ಬಾರಿ ಈಡೇರುತ್ತಾ? ಈ ನಿಟ್ಟಿನಲ್ಲಿ ಅವನು ಏನೆಲ್ಲ ಹೋರಾಟವನ್ನು ಮಾಡುತ್ತಾನೆ ಎನ್ನುವುದು ಚಿತ್ರದ ಕತೆ. ನಿರ್ದೇಶಕ ವಿಜಯ್ ಪ್ರಸಾದ್ ಅವರ ಈ ಹಿಂದಿನ ತೋತಾಪುರಿ ಮತ್ತು ಪೆಟ್ರೋಮ್ಯಾಕ್ಸ್ ಚಿತ್ರಗಳಲ್ಲಿ ಸಾಕಷ್ಟು ಡಬಲ್ ಮೀನಿಂಗ್ಗಳಿದ್ವು. ಹೀಗಾಗಿ ಸಾಕಷ್ಟು ಟೀಕೆಗಳನ್ನು ಅವರು ಎದುರಿಸಿದ್ದರು. ಹಾಗಾಗಿ ಆ ತಪ್ಪುಗಳನ್ನು ಅರ್ಥ ಮಾಡಿಕೊಂಡು ಸಿದ್ಲಿಂಗು ಟೂ ಮೂಲಕ ಇಂದಿನ ಟಿಪಿಕಲ್ ವಿಜಯ್ ಪ್ರಸಾದ್ ಆಗಿ ಕಾಣಿಸಿರುವುದು ಬರವಣಿಗೆಯಲ್ಲಿ ತಿಳಿಯುತ್ತೆ. ಸಿನಿಮಾನ ತುಂಬಾ ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ಕಥೆನ ಒಳ್ಳೆ ರೀತಿ ಬಿಲ್ಡ್ ಮಾಡಿದ್ದಾರೆ. ರೆಫರೆನ್ಸ್ಗಳ ಜೊತೆಗೆ ಪ್ರಸ್ತುತ ಈಗ ನಡೆಯುತ್ತಿರುವ ಬೆಳವಣಿಗೆಯನ್ನ ಒನ್ಲೈನರ್ ಮೂಲಕ ಪ್ರೇಕ್ಷಕರನ್ನು ನಗಿಸಿದ್ದಾರೆ. ಹಳೆಯ ಪಾತ್ರಗಳ ಜೊತೆಗೆ ಚಿತ್ರದಲ್ಲಿ ಸೀತಮ್ಮ, ವಿಶಾಲು, ನಿವೇದಿತಾ ಟೀಚರ್, ಮಣಿಮುನಿ, ಹಳೆ ಬೇವರ್ಸಿ, ಲಾಯರ್ ಮುಂತಾದ ಹೊಸ ಪಾತ್ರಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅವರನ್ನು ವ್ಯಕ್ತಿಯನ್ನು ಪ್ರತಿನಿಧಿಸುವ ಪಾತ್ರಗಳಾಗಿ ತೋರಿಸಿದ್ದಾರೆ. ಕಾರ್ನ ಪಡೆಯುವುದಕ್ಕೆ ನಾಯಕ ಪಡುವ ಪರದಾಟ, ಹೋರಾಟದ ಭಾಗವನ್ನು ತುಂಬಾ ಚೆನ್ನಾಗಿ ಸೆಟ್ ಮಾಡಿದ್ದಾರೆ. ಚಿತ್ರವು ಮೊದಲನೆಯ ಭಾಗಕ್ಕಿಂತ ಹೆಚ್ಚು ಎಮೋಷನಲ್ ಆಗಿದೆ. ಒಂದು ರೀತಿಯಲ್ಲಿ ಹೊಸ ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ. ಸಿನಿಮಾ ಹೋಗ್ತಾ ಇದ್ದ ಹಾಗೆ ಹೆಚ್ಚು ಆಪ್ತವಾಗುತ್ತೆ. ಇನ್ನು ಯೋಗಿ ಅಭಿನಯದ ಬಗ್ಗೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗಿದೆ. ಅಕ್ಷರಶಃ ಪಾತ್ರಕ್ಕೆ ಜೀವ ತುಂಬಿದ್ದಾರೆ ಅಂತಾನೆ ಹೇಳಬಹುದು. ಮೊದಲ ಭಾಗಕ್ಕಿಂತ ಎರಡನೇ ಭಾಗದಲ್ಲಿ ನಟನೆಯಲ್ಲಿ ಮಾಗಿದ್ದಾರೆ. ನಟನೆಯಲ್ಲಿ ಮೆಚುರಿಟಿ ಎದ್ದು ಕಾಣಿಸುತ್ತೆ. ಲೂಸ್ ಮಾದ ಯೋಗಿಯ ಸಿದ್ಲಿಂಗು ಪಾತ್ರ ಬಿಟ್ಟರೆ ಬೇರೆ ಯಾವ ಪಾತ್ರಕ್ಕೂ ಅಷ್ಟು ಸ್ಕೋಪ್ ಇಲ್ಲ. ಸೋನುಗೌಡ, ಪದ್ಮಜರಾವ್, ಬಿ ಸುರೇಶ್, ಮಹಾಂತೇಶ್ ಹಿರೇಮಠ್, ಮಂಜುನಾಥ ಹೆಗಡೆ ತಮ್ಮ ಪಾತ್ರಗಳನ್ನು ಡೀಸೆಂಟ್ ಆಗಿ ನಿಭಾಯಿಸಿದ್ದಾರೆ. ಮುಖ್ಯವಾಗಿ ಮಂಜುನಾಥ ಹೆಗಡೆ ಅವರ ಗಂಭೀರ ನಟನೆ, ಟೈಮಿಂಗ್ಸ್ ಇಷ್ಟ ಆಗುತ್ತೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ಚೆನ್ನಾಗಿತ್ತು. ಪ್ರತಿ ಸೀನ್ ಸೀಕ್ವೆನ್ಸ್ ನ ವ್ಯಾಲ್ಯೂವನ್ನು ಹೆಚ್ಚಿಸಿದೆ ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ವಿಜಯ್ ಪ್ರಸಾದ್ ಡಬಲ್ ಮೀನಿಂಗ್ ಡೈಲಾಗ್ಗಳನ್ನು ಬಿಟ್ಟು ನೀಟ್ ಸಿನಿಮಾ ಮಾಡುವ ಯತ್ನ ಮಾಡಿದ್ದಾರೆ. ಸಿನಿಮಾವನ್ನು ಬಹಳ ಸರಳವಾಗಿ ಕಟ್ಟಿಕೊಟ್ಟಿದ್ದಾರೆ. ಯಾವುದೇ ಕುಚೇಷ್ಟೆಗಳಿಲ್ಲದೆ ಕುಟುಂಬದ ಜೊತೆ ಹೋಗಿ ನೋಡುವಂತ ಸಿನಿಮಾ ಮಾಡಿ ಗೆದ್ದಿದ್ದಾರೆ.